ಹಿಂಗ್ ಮಾತಾಡ್ತೀಯ ನೀನು ಅವ್ರೆ?
ಅಲ್ಲ ಮಾಸ್ಟ್ರೆ, ನಿಮ್ಮ ಸ್ಕೂಲಲ್ಲಿ ನಾನು ಒಬ್ಬನೇನಾ ಅಲ್ಲ ನೀವು ಧರ್ಮಕ್ಕೆ ಸಂಬಳ ತಗೊಳ್ತೀರ ಅಂತ ಡೌಟ್.
ಹೇ ಏಯ್, ಎಲ್ಲರ ಮುಂದೆ ಅವಮಾನ ಮಾಡ್ಬೇಡ, ಸುಮ್ಮನಿರೋ. ಹಾ ಏಯ್, ಇಷ್ಟೆಲ್ಲ ಮಾತಾಡ್ತಿಯಲ್ಲ, ನನ್ನನ್ನೇ ವಿಚಾರಿಸ್ತಿಯಲ್ಲ ನೀನು, ಯಾಕೋ ಲೇಟು, ಯಾಕೋ ಲೇಟು?
ಹ್ಮ್ ಬೇಡ ಮಾಸ್ಟ್ರೆ, ಹೇಳಿದ್ರೆ ನೀವು ನಂಬಲ್ಲ.
ಏ ನಂಬ್ತೀನಪ್ಪ ನಾನು, ನಂಬ್ತೀನೋ?
ಬೇಡ ಮಾಸ್ಟ್ರೆ, ಆ ಪ್ರಶ್ನೆ ಬಿಟ್ಟು ಬಿಡಿ, ಬೇರೆ ಪ್ರಶ್ನೆ ಕೇಳಿ, ನೀವು ನಂಬಲ್ಲ.
ಏ ನಂಬ್ತೀನಪ್ಪ ನಾನು.
ಬೇಡ, ಆ ಪ್ರಶ್ನೆ ಬಿಟ್ಟು ಬಿಡಿ, ನಂಬಲ್ಲ ಅಲ್ವಾ?
ಲೇ ನಮ್ಮ ತಾಯಣಗೂ ನಂಬ್ತೀನಿ ಹೇಳು.
ತಾಯಾನೆಗೆ ನಂಬ್ತೀರಿ ತಾನೆ?
ನಂಬ್ತೀನಪ್ಪ ನೀನು.
ತಾಯಾನ ಹಾಕಿದ್ದೀರಾ, ನಂಬೇಕು ನೀವು.
ಹಾ ಏ ನಂಬ್ತೀನಿ, ಹೇಳ ಹೇಳ ಹೇಳ.
ನಾನು ಬೆಳಗ್ಗೆ ಎದ್ದು ಬ್ರಷ್ ಮಾಡ್ತಾ ಅಂಗಳಕ್ಕೆ ಇಳಿಯುವಾಗ ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಮತ್ತು ನಮ್ಮ ಆಸ್ಟ್ರೇಲಿಯಾದ ಮಿನಿಸ್ಟರ್ ಟರ್ನ್ ಬುಲ್ ಅವರು ಬಂದಿದ್ದರು.
ಹಾ
ನನಗೆ ಆಶ್ಚರ್ಯ ಆಯ್ತು, ಈ ಮಹಾನುಭಾವರು ನನ್ನ ಕುಡ್ಕನ ಮನೆಗೆ ಯಾಕೆ ಬಂದ್ರಪ್ಪ? ಒಂದು ಪ್ರಶ್ನೆ ಕೇಳಿದ್ರು ಮೋದಿಜಿಯವರು, ಆಸ್ಟ್ರೇಲಿಯಾದಲ್ಲಿ ಕೃಷಿಕರು ಕಡಿಮೆ ಆಗಿದ್ದಾರೆ, ಒಂದು ಇಪ್ಪತ್ತೈದು ಕೃಷಿಕರನ್ನು ಹುಡ್ಕೊಂಡು ಕೊಡು, ನಾವು ಕಳಿಸ್ಬೇಡ ಅಂತ ಹೇಳಿದ್ರು. ಇಪ್ಪತ್ತೈದು ಕೃಷಿಕರನ್ನು ಕಳಿಸಿ ಏರ್ಪೋರ್ಟ್ ತನಕ ಬಿಟ್ಟು ಬರುವಾಗ ಇಷ್ಟು ಲೇಟ್ ಆಯ್ತು. ನೀವು ನೀವು ನಂಬಲ್ಲ, ನಂಬಲ್ಲ ಹೇಳಿದೆ, ನಂಬಲ್ಲ, ನಂಬಲ್ಲ ತಾನೆ?
ಟರ್ನ್ಬುಲ್ಲು ಟರ್ನ್ಬುಲ್ಲು ಮೋದಿ ಕೃಷಿಕರು ನಂಬಲ್ಲ.
ತಾಯಿ ಮೇಲೆ ಹಣ ಹಾಕಿದೀರಾ,
ಹಾ ನಂಬ್ತೀನಿ ನಂಬ್ತೀನಿ ನಂಬ್ತೀನಿ, ಓಕೆ ನಂಬ್ತೀನಿ ಬಿಡು, ಕರೆಕ್ಟಾಗಿ ಹೇಳಿದೆ.
ಮತ್ತೆ ಗೋಟಕ್ಕಾದ್ರೆ ನೀವೇ ಜಾಸ್ತಿ
ಬೇ ಬೇ ನಂಬ್ತೀನಿ ಬಿಡು, ನಂಬ್ತೀನಿ ಬಿಡು, ಹೇಳ್ತಲ್ಲ ನಂಬ್ತೀನಿ ಅಂತ, ಸುಮ್ಮನಿರ ಸುಮ್ಮನಿರ, ಆಯ್ತಲ್ಲ.
ಆಯ್ತು.
ಹಾ ಹಾ ಏ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಸರಳವಾಗಿ ಹೇಳೋ.
ನಂಬಿಟ್ಟಿರ್ತಾರೆ.
ಇಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು.
ಮಾಸ್ಟರ್ ಅಂದ್ರೆ ನೀವು ಪ್ರಶ್ನೆ ಕೇಳಲಿಕ್ಕಿರುವವರು, ಶಿಷ್ಯ ಅಂದ್ರೆ ನಾನು ಉತ್ತರ ಕೊಡುವವನು.
ಅಯ್ಯೋ ಇವತ್ತಂಗಿಲ್ವಲ್ಲಪ್ಪ, ಇವತ್ತಂಗಿಲ್ವಲ್ಲೋ ಕಂದ. ನಾನು ಹೇಳ್ತೀನಿ ಕೇಳೋ, ಒಂದ್ ಒಂದೇ ಒಂದು ಮಾತು, ಬಹಳ ಸಿಂಪಲ್ ಆದ ಪ್ರಶ್ನೆ.
ಹೇಳಿ ಮಾಸ್ಟರ್, ಹೇಳಿ. ಹ್ಮ್
ಈ ತರ ಇಷ್ಟೊಂದು ಸುಳ್ಳು ಹೇಳೋದ್ನ ನೀನು ಎಲ್ಲೋ ಕಲ್ತೆ?
ನಿಮಗೆ ಹೇಳಿದ್ರೆ ಬೇಸರ ಆಗುತ್ತೆ,
ಬೇಸರ ಆಗಲ್ಲ ಹೇಳಪ್ಪ.
ಹೇಳಲ್ಲ.
ಏ ಹೇಳೋ,
ನಿಮ್ಗೆ ಹೇಳಿದ್ರೆ ಬೇಸರ ಆಗುತ್ತೆ.
ಏ ಬೇಸರ ಆಗಲ್ಲ ಹೇಳೋ, ನನಗೆ ತಲೆ ಕೆಡಿಸ್ಬೇಡ, ಹೇಳೋ ಹೇಳ.
ಏನು
ನಾ ಹೆಂಗೇನು ಬೇಜಾರಾಗಲ್ಲ ಹೇಳಪ್ಪ.
ಅದು? ಏನ
ಇಲ್ಲ ಅರೆ ನಿನಗೆ ಇಷ್ಟೊಂದು ಸುಳ್ಳು ಹೇಳೋದ್ನ ಎಲ್ಲಿ ಕಲ್ತೆ ಅಂತ ಕೇಳ್ತಾ ಇದ್ದೀನಿ.
ನಿಮ್ ಜೊತೆ ಸೇರ್ಕೊಂಡು,
ಹ್ಮ್ ಏ
ನಿಮ್ ಜೊತೆ ಸೇರಿದ ಮೇಲೆ ನಾನು ಇಷ್ಟೊಂದು ಸ್ವಲ್ಪ ಲೆವೆಲ್ ಮಾಡಪ್ಪ ಮೈಕಾಸುರ.
ನಾಲ್ಗೆ ನಾಲ್ಗೆ ಮೇಲೆ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ.
ಹೇಳಿ, ಪ್ರಶ್ನೆ ಕೇಳಿ ಉತ್ತರ ಕೊಡ್ತೇನೆ.
ಅಲ್ಲ ಕಣೋ, ನಿನಗೆ ಏನಾದ್ರು ಸ್ವಲ್ಪನಾದ್ರೂ ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಇಲ್ಲ ನಿನಗೆ.
ಹ್ಮ್
ನೀನು ಹಿಂಗೆಲ್ಲ ಮಾತಾಡ್ತಿಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ಹ್ಮ್
ಒಂಚೂರಾದ್ರೂ ಈ ದೊಡ್ಡ ಪಂಡಿತನ ಥರ ಮಾತಾಡ್ತಾನೆ, ತಿರ್ಗಾ ಪಂಡಿತ
ನೋಡಿ ಮಾಸ್ಟ್ರೆ, ನನ್ನ ಪಾಂಡಿತ್ಯದ ಬಗ್ಗೆ ನೀವು ಮಾತಾಡಬಾರದು. ನೀವೇನು ಸರ್ಕಾರದಿಂದ ಪುಕ್ಕಟೆಯಾಗಿ ಸಂಬಳ ಕೇಳ್ತೀರಾ, ಅದನ್ನು ಕೇಳಿ ನಮ್ಮಂತ ವಯಸ್ಕರಿಗೆ ನೀವು ಉತ್ತರ ಉತ್ತರ ಕೇಳಿ ಪ್ರಶ್ನೆಗೆ ಉತ್ತರ ಕೊಡ್ತೇನೆ ಅಷ್ಟೇ.
ಹಿಂಗೆಲ್ಲ ಮಾತಾಡ್ಬೇಡ, ಪಾಂಡಿತ್ಯ ಬಗ್ಗೆ ಮಾತಾಡ್ಬೇಡ ನೀನು.
ಹ್ಮ್ ಕೇಳಿ ನೀವು ಪ್ರಶ್ನೆ.
ಬಹಳ ಸಿಂಪಲ್ ಆದ ಪ್ರಶ್ನೆ ಕೇಳ್ತಾ ಇದ್ದೀನಿ ಕಣ, ಸರಿಯಾಗಿ ಕೇಳಿಸ್ಕೊ.
ಹ್ಮ್ ಕೇಳ.
ನಾನ್ ಕೇಳೋದು ಏನು ಅಂತಂದ್ರೆ ಬಹಳ ಸಿಂಪಲ್.
ನೀವು ಅಷ್ಟು ದೂರ ಅಷ್ಟು ದೂರ ಹೋಗಿ ಪ್ರಶ್ನೆ ಕೇಳಿ.
ಎಳೀತದೆ ಕಣ, ಎಳೀತದೆ, ಹಾಲು ಸಣ್ಣದಿದೆ, ಎಳೀತದೆ. ಆ ಕೇಳಿಸ್ಕೊ. ಕನ್ನಡದಲ್ಲಿ ಎರಡು ಸ್ಪಷ್ಟವಾದಂತ ಗಾದೆ ಹೇಳೋ ಸರಳವಾಗಿ ಸಾಕು ಹೇಳ ಅಷ್ಟೇ, ಇನ್ನೇನು ಕೇಳಲ್ಲ. ಎರಡು ಗಾದೆ.
ಟೂ ಜಿಯಲ್ಲಿ ಹೋದ ಮಾನ ಫೋರ್ ಜಿಯಲ್ಲಿ ಬರುತ್ತಾ? ಫೇಸ್ಬುಕ್ ಅಲ್ಲಿ ಇದ್ದವಳು ವಾಟ್ಸಪ್ಗೆ ಬರದೇ ಇರ್ತಾಳ. ಇನ್ನೊಬ್ಬರ ವೈಫೈ ಅಲ್ಲಿ ಆಪ್ ಅಪ್ಲೋಡ್ ಮಾಡಿದವನೇ ಜಾನ. ಸ್ಪಾಟ್ ಅಲ್ಲಿ ಜೀವ ಕೊಡುವವನು ಜೀವದ ಗೆಳೆಯ, ಹಾಟ್ಸ್ಪಾಟ್ ಅಲ್ಲಿ ಜೀವ ಕೊಡುವವನು ಜೀವೋ ಗೆಳೆಯ. ಅರ್ಥ ಆಯ್ತಾ ಮಾಸ್ಟರ್?
ಈ
ಇದು ನಮ್ ಜಿಯೋ.
ಇದು ಇದು ಗಾದೆ, ಕನ್ನಡದ ಗಾದೆ.
ಹ್ಮ್ ಉಗಿಬೇಡಿ ಮಾಸ್ಟರ್, ಇಲ್ಲಿ ಬಹಳ ಕಷ್ಟ ಇದೆ, ಅಲ್ಲಲ್ಲಿ ಉಗಿಬೇಡಿ. ಅದು ನಮ್ಮೂರಲ್ಲೇ ಆದಿತ್ತು, ಇಲ್ಲಿ ಜಾಗ್ರತೆ ಮಾಡಿ.
ಆಯ್ತು ಆಯ್ತು, ಕರೆಕ್ಟ್ ಕಣ, ನೀನು ಹೇಳಿದ್ದು ಕರೆಕ್ಟ್. ನೆಕ್ಸ್ಟ್ ಕೇಳ್ತೀನಿ ಕಣ, ಇವತ್ತಿನ ಟೆಸ್ಟ್ ಏನು ಅಂತ ತೀರ್ಮಾನ ಆಗ್ಲೇ ಬಿಡ್ಲಿ.
ಹ್ಮ್ ಕೇಳಿ ಮಾಸ್ಟರ್.
ಈ ಭೂಮಿ ಈಗ ತಿರುಗ್ತಾ ಇರೋದಕ್ಕಿಂತ
ಹ್ಮ್ ಈಗ ತಿರುಗುವುದಕ್ಕಿಂತ
ಮೂವತ್ತು ಪಟ್ಟು ಫಾಸ್ಟ್ ಆಗಿ
ಮೂವತ್ತು ಪಟ್ಟು ಫಾಸ್ಟ್ ಆಗಿ
ಈಗಲೇ ತಿರುಗೋಕೆ ಶುರುವಾದ್ರೆ ಏನಾಗುತ್ತೆ?
ಹ್ಮ್ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ.
ಲೇ ಪೆದ್ದದಾಗ ಮಾತಾಡ್ತೀಯಲ್ಲ ಮಾಡಿದೆ. ಭೂಮಿ ಮೂವತ್ತು ಪಟ್ಟು ಫಾಸ್ಟ್ ಆಗಿ ತಿರುಗೋಕ್ಕೂ ನನ್ನ ಅದೃಷ್ಟದ ಬಾಗಿಲು ತೆಗಿಯೋಕ್ಕೂ ಏನೋ ಸಂಬಂಧ ಕಂದ, ಏನೋ ಸಂಬಂಧ.
ನಿಮಗೀಗ ತಿಂಗಳು ಬರುವ ಸಂಬಳ ಮೂವತ್ತರಷ್ಟು ಫಾಸ್ಟ್ ತಿರುಗಿದ್ರೆ ಇವತ್ತೇ ಬರುತ್ತೆ. ಅದೃಷ್ಟದ ಬಾಗಿಲು ತೆರೆದಂಗೆನೆ. ಅರ್ಥ ಆಯ್ತಾ? ಹೊಡಿಬೇಡಿ ಮಾಸ್ಟ್ರ, ವಯಸ್ಕ ನಾನು.
ಹ್ಮ್ ಶಬ್ಬಾಷ್, ಒಪ್ಕೊಂಡೆ ಕಣ, ನೀನ್ ಹೇಳಿದ್ದನ್ನು ಒಪ್ಕೊಂಡೆ. ತುಂಬಾ ಬುದ್ಧಿವಂತಂಗೆ ಮಾತಾಡ್ತೀಯ ತುಂಬಾ. ಇದೆಲ್ಲ ಬೇಡ ನಿನಗೆ, ಸರಳವಾದ ಪ್ರಶ್ನೆ ಕೇಳಿ, ಸರಳವಾದ ಪ್ರಶ್ನೆ.
ಕೇಳಿ ಮಾಸ್ಟರ್, ಕೇಳಿ ಮಾಸ್ಟರ್.
ಭಾರತದಲ್ಲಿ ಮೊಟ್ಟ ಮೊದಲು ಸುರಂಗ ಮಾರ್ಗವನ್ನು ಕಂಡುಹಿಡಿದಿದ್ದು ಯಾರು?
ಹ್ಮ್ ಯಜ್ಞ ಸರ್,
ಹೆಂಗ ಹೆಂಗ ಹೆಂಗ
ಯಜ್ಞ ಸರ್, ಅದು ಜೀವಿಗಳು ಭೂಮಿ ಅಡಿಯಲ್ಲೇ ವಾಸ ಮಾಡ್ತಿರುತ್ತೆ. ಏನೋ ಸಾಹೇಬ್ರದ್ದು ಬೆಳ್ಳ, ಶೆಟ್ರಂಗಡಿದ್ದು ಬೆಳ್ಳ ಅಂತ ಸೊರಂಗ ತೋಡಿ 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 ಓಡ್ಕೊಂಡು ಬರುತ್ತೆ.
ಲೇ, ನೀನು ನೀನು ಬಾಳ್
ಸರ್ ಮಸ ಮಸ
ಏಯ್ ದೂರ.
ದೂರ.
ಬಿಚ್ಚಲ್ಲ. ಇಲ್ಲಿ ಬನ್ನಿ ಮಾಸ್ಟರ್, ಇಲ್ಲಿ ಬನ್ನಿ ಮಾಸ್ಟರ್. ಏನಿದು ಏನಿದು ತಲೆಯಲ್ಲಿ?
ಏ, ತಲೆಯಲ್ಲಿ ಇರುವೆ ಹತ್ತುತ್ತಾ ಇದೆ ಕಣೋ, ಇರುವೆ ಹತ್ತುತ್ತಾ ಇದೆ.
ಹ? ಏನ ಆ? ಇರುವೆ ಹತ್ತುತ್ತಾ ಇದೆ.
ಹಾ, ಏನ್ ಹೇಳಿದೆ?
ನೀವು ನಿನ್ನೆ ಏನು ಹೇಳಿದ್ರಿ? ನನ್ನ ತಲೆಗೆ ಏನು ಹತ್ತಲ್ಲ, ನೋಡಿ ಇರುವೆ ಹತ್ತುತ್ತಾ ಇದೆ. ಹತ್ತುತ್ತಿಲ್ವಾ? ಹೊಡಿಬೇಡ ಮಾಸ್ಟ್ರ. ಆ?
ಏನ್ ಮಾತಾಡ್ತೀನಿ? ಏನು ಹೊತ್ತಲ್ವಂತೆ, ಅದಕ್ಕೆ ಇರುವೆ ಹತ್ಬೇಕಾ?
ಮಾಸ್ಟ್ರೆ, ನನ್ನೊಂದು ಪ್ರಶ್ನೆ.
ಏನು?
ಇಷ್ಟು ಪ್ರಶ್ನೆ ನೀವು ಕೇಳಿದ್ರೆ ನನ್ನೊಂದು ಒಂದು ಆಲೋಚನೆಯ ಪ್ರಶ್ನೆ, ಸಂಶಯಾಸ್ಪದ ಪ್ರಶ್ನೆ, ನೀವು ಅದಕ್ಕೆ ಉತ್ತರ ಕೊಡಬೇಕು.
ತಲಹರಟೆ ಇರಬಾರ್ದು, ಒಳ್ಳೇದಾಗಿರ್ಬೇಕು.
ತಲೆ ಹರಟೆ ಅಲ್ಲ, ಒಳ್ಳೆದೇ ಪ್ರಶ್ನೆ.
ಕೇಳ ಕೇಳ, ಅದೇನ್ ಕೇಳ್ತು ಕೇಳ.
ಈ ಸ್ತ್ರೀ ಅಂದ್ರೆ ರೋಗನ?
ಏಯ್, ಏನ್ ಮಾತಾಡ್ತಾ ಇದೆಯೋ?
ಒಳ್ಳೆ ಪ್ರಶ್ನೆ ಮಾಸ್ಟರ್, ಇದರಲ್ಲಿ ಬುದ್ಧಿವಂತಿಕೆ ವಿಷಯ ಇದೆ. ಸ್ತ್ರೀ ಅಂದ್ರೆ ರೋಗನ?
ಬಾರ್ದು, ಎಲ್ಲ ಮಾತಾಡಬಾರ್ದು, ಹೆಂಗಸರೆಲ್ಲ ಇದ್ದಾರೆ, ಬೇರೆ ಕಡೆ ಬಂದಿದ್ದು.
ಏನು ಅವ್ರ ಹತ್ರ ಪೂಜ್ಯ ಭಾವನೆ ನನ್ನ ಹತ್ರ ಇದೆ.
ಮತ್ತೆ ಇಂಥ ಪ್ರಶ್ನೆ ಹಿಂಗೆಲ್ಲ ಕೇಳಬಾರ್ದು, ತಪ್ಪದು.
ನಿಮ್ ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಸ್ತ್ರೀ ಅಂದ್ರೆ ರೋಗನ?
ಏ, ಸ್ತ್ರೀ ಅನ್ನೋದು ಹೆಂಗೋ ರೋಗ ಆಗುತ್ತೆ.
ಮತ್ತ ಅವನು ಯಾವನೋ ಒಬ್ಬ ಡಾಕ್ಟರ್ ಬೋರ್ಡ್ ಮೇಲೆ ಬರೆದಿದ್ದಾನೆ ಸ್ತ್ರೀ ರೋಗ ತಜ್ಞ.
ಅಪ್ಪ ತಂದೆ,
ಅದು ಯಾಕೆ ಬರ್ದ?
ಅದು ಸ್ತ್ರೀ ರೋಗ ತಜ್ಞ ಅಂದ್ರೆ ಹಂಗಲ್ಲ ಕಣೋಕಂದ.
ಮತ್ತೆ?
ಅದು ಸ್ತ್ರೀಯರಿಗೆ ಬರುವ ಕಾಯಿಲೆಗಳನ್ನ ವಿಶೇಷವಾಗಿ ಕಂಡುಹಿಡಿದವ್ರಿಗೆ ಟ್ರೀಟ್ಮೆಂಟ್ ಕೊಡೋ ಸ್ಪೆಷಲಿಸ್ಟ್ ಇರ್ತಾರಲ್ಲ, ಅವರಿಗೆ ಸ್ತ್ರೀ ರೋಗ ತಜ್ಞ, ಗೈನಕಾಲಜಿಸ್ಟ್ ಅಂತಾರೆ.
ಓ, ಗಣಿ ಕಳ್ಳ.
ಗಣಿ ಕಳ್ಳನ?
ನೀವೇನು ಹೇಳಿದ್ರಿ ಈಗ? ಗಣಿ ಕಳ್ವ ಅಂತ ಏನೋ ಹೇಳಿದ್ರಿ.
ಕನ್ನಡವೇ ನನಗೆ ಸರಿಯಾಗಿ ಬರಲ್ಲ, ಇನ್ನು ಈ ನನ್ನ ಇಂಗ್ಲೀಷ್ ಯಾಕಪ್ಪ ಕಲಿಸ್ಕೊಡಕ್ ಹೋಗ್ಲಿ?
ನಾನ್ ಕನ್ನಡ ನಿಮ್ಮಿಂದಲೇ ಕಲ್ತದ್ದು. ನಾನು ಜಾಸ್ತಿ ಮಾತಾಡೋದು tullu.
ನಾನು ಮಾತ್ರ ಅದೇ ಅದೇ ಆಗಿದ್ದು ನನಗೆ ನನಗೆ ದೊಡ್ಡ ಸಮಸ್ಯೆ ಆಗಿರೋದೇ ಅದು.
ಆದ್ರೆ ನನ್ನ ನಾಡು ಕನ್ನಡ, ನನ್ನ ತಂಗಿ ಭಾಷೆ tullu, ನಾಡು ಕನ್ನಡ, ಅದನ್ನು ಬಿಟ್ಕೊಡಲ್ಲ ನಾನು.
ನಾ ಅಪ್ಪ, tullu ಆಗ್ಲಿ, ಕೊಂಕಣಿ ಆಗ್ಲಿ, ಮಲಯಾಳಿ ಆಗ್ಲಿ, ಎಲ್ಲ ಕನ್ನಡ ನಾಡೆ.
ಆ ಅದು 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 ಅದಕ್ಕೋಸ್ಕರ ಅದನ್ನು ಕಳಿಸಿದವರು ನೀವು.
ನೀವೆಲ್ಲ ನಮ್ಮ ನಮ್ಮ ಉಪಭಾಷೆಗಳು ಅಷ್ಟೇ ಕಣ್ರ.
ಅದಕ್ಕೋಸ್ಕರ ನಿಮ್ಮಿಂದ ನಾನು ಪ್ರಶ್ನೆಗಳನ್ನು ಕೇಳಿ ಉತ್ತರ ಕೊಡ್ತಿದ್ದೇನೆ.
ಆಯ್ತು, ನಾನು ಇನ್ನೊಂದು ತುಂಬಾ ಸರಳವಾದ ಪ್ರಶ್ನೆ ನಾನು ನಿಂಗೆ ಕೇಳ್ತೀನಿ ಕಣ.
ಕೇಳಿ ಮಾಸ್ಟರ್,
ನಿನಗೆ ಈ ಥರದ ಪ್ರಶ್ನೆಗಳೆಲ್ಲ ಕೇಳಿದ್ರೆ ನೀನು ಉದ್ಧಾರ ಆಗೋದಿಲ್ಲ. ಸುಮ್ಮನೆ ಸರಳವಾಗಿ ಹೇಳ್ತೀನಿ, ಒಂದು ಲೆಕ್ಕ ಕೇಳ್ತೀನಿ ಕಣ.
ಕೇಳಿ ಮಾಸ್ಟರ್.
ಲೆಕ್ಕ
ಲೆಕ್ಕ ತಪ್ಪಬಾರ್ದು ಮಾಸ್ಟರ್, ನನ್ನ ಲೆಕ್ಕ ತಪ್ಪಿದೆ ಈಗ.
ಇಲ್ಲ ಇಲ್ಲಪ್ಪ, ನಿನ್ ಲೆಕ್ಕ ಕರೆಕ್ಟಾಗೇ ಇರುತ್ತೆ. ನಾನು ಸುಮ್ಮನೆ ಕೇಳ್ತಾ ಇದ್ದೀನಿ, ಲೆಕ್ಕ ನಿನಗೆ ಗೊತ್ತಲ್ಲ, ಕರೆಕ್ಟಾಗಿ ಹೇಳ.
ಕೇಳಿ ಮಾಸ್ಟರ್, ಕೇಳಿ.
ಮೊದಲನೇದು, ನನ್ನ ಪ್ರಕಾರ
ಹಾ ಹಾ
ಸಾವಿರದ ಏಳ್ನೂರ ಅರವತ್ಮೂರು ಪ್ಲಸ್ ಸಾವಿರದ ಏಳ್ನೂರ ಅರವತ್ಮೂರು is equal to ಎಷ್ಟು ಬರುತ್ತೆ ಅಂತ ಸೇರಿಸ್ಕೊಂಡು ಅದನ್ನ ಇಪ್ಪತ್ಮೂರರಲ್ಲಿ ಭಾಗ ಮಾಡಿದರೆ ಅದರಲ್ಲಿ ಬಂದಿದ್ದ ಆನ್ಸರ್ನ ನಲವತ್ತೆರಡರಲ್ಲಿ ಕಳೆದರೆ is equal to ಏನ್ ಬರುತ್ತೆ ಹೇಳ?
ತಲೆನೋವು ಬರುತ್ತೆ ಮಾಸ್ಟರ್.
ಇಷ್ಟು ಲೆಕ್ಕ ಗೊತ್ತಿದ್ರೆ ನಾನು ವಯಸ್ಕರ ಶಿಕ್ಷಣಕ್ಕೆ ನಿಮ್ಮ ಮಕ್ಕಳೇ ಬರ್ತಿದ್ದ ಮಾತ್ರ. ಒಂದು ಸುಲಭವಾದ ಪ್ರಶ್ನೆಯನ್ನು ಕೊಡಿ, ಅದಕ್ಕೆ ಉತ್ತರ ಕೊಡ್ತೇನೆ. ಇಸ್ಕೊಲ್ಟು ಕಿಸ್ಕೊಲ್ಟು ಕೊಸ್ಕೊಲ್ಟು ಅಂದ್ರೆ ನಾನೇನು
ಇಂಥವನ್ ಜೊತೆ ಕಟ್ಕೊಂಡು ಏಗ್ತಾ ಇದ್ದ. ಆಯ್ತು ಕಣೋ, ತುಂಬಾ ಸಿಂಪಲ್ ಆದ ಪ್ರಶ್ನೆ ಕೊಡ್ತೀನಿ ಕಣೋ. ಇದು ಇದು ನಿನಗೆ ಹೇಳದೇ ಇರೋಕೆ ಸಾಧ್ಯವೇ ಇಲ್ಲ. ನನ್ನ ಮಾನ ಉಳಿಸೋ, ನಿನ್ ದಮ್ಮಯ್ಯ ಕಣಲೋ.
ಇಲ್ಲ ಮಾಸ್ಟ್ರೇ, ನೀವು ಮಾಸ್ಟ್ರು, ನಾವು ಶಿಷ್ಯ. ನೀವು ಹೇಳಿ.
ಕೇಳ್ಕೊ ಕೇಳ್ಕೊಳ. ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಯ್ತು ಹೇಳ? Is equal to ಎಷ್ಟು?
ಹಾಫ್ ಬಾಟ್ಲ್ ಆಗುತ್ತೆ ಮಾಸ್ಟರ್.
ಹಾಫ್ ಬಾಟ್ಲ? ಲೇ, ನಿನ್ನ ಮನ್ಕೈನಾಗ ಏನ್ ಹೇಳ್ತಾ ಇದೀಯ ನೀನು? ತೊಂಬತ್ತನ್ನ ನಾಲ್ಕು ಸಲ ಕೂಡಾಕಿದ್ರೆ ಹೆಂಗೂ ಹಾಫ್ ಬಾಟ್ಲಾಗುತ್ತೆ.
ಹೌದು ಮಾಸ್ಟ್ರೇ, ninety plus ninety one sixty, one sixty quarter to quarter half bottle three sixty.
ಅದ್ಭುತ ಕಣ ನೀನು, ಅದ್ಭುತ. ಇಲ್ಲಿರ್ಬಾರ್ದಾಗಿತ್ತು ನೀನು, ನೀನು ಇಲ್ಲಿರ್ಬಾರ್ದಾಗಿತ್ತು. ಲೇ, ನಿನ್ಗಾಗಲ್ಲ ಕಣ, ನಿನ್ಗೆ ಈ ಥರದ ಪ್ರಶ್ನೆ ಎಲ್ಲ ಕೇಳಿದ್ರೆ ನಿನ್ಗಾಗಲ್ಲ. ಇನ್ನೂ ತುಂಬಾ ಸರಳವಾದ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ಕಣ. ಇದು ನೀನು ಆನ್ಸರ್ ಹೇಳಲೇಬೇಕು, ಕರೆಕ್ಟಾಗಿ ಹೇಳ್ತೀನಿ, ನನಗೆ ಗೊತ್ತು.
ಕೇಳಿ ಮಾಸ್ಟರ್.
ಕೇಳಿಸ್ಕೊಳ್ಳೋ. ಸಣ್ಣದೊಂದು ಉದಾಹರಣೆ ಮೂಲಕ ಹೇಳ್ತೀನಿ. ಒಂದು ಹೆಂಗಸು ಒಂದು ಗಂಟೆಗೆ ಆರು ಚಪಾತಿಗಳನ್ನು ಮಾಡಿದರೆ ಆರು ಜನ ಹೆಂಗಸರು ಒಂದು ಗಂಟೆಯಲ್ಲಿ ಎಷ್ಟು ಚಪಾತಿಗಳನ್ನು ಮಾಡಬಹುದು?
ಸರಿ, ಒಂದು ಚಪಾತಿ ಮಾಡ್ಲಿಕ್ಕೆ ಆಗಲ್ಲ ಮಾಸ್ಟರ್.
ಯಾಕಪ್ಪ ಯಾಕೋ?
ಮನೆಯಲ್ಲಿ ಗಂಡ ಹೆಂಡತಿರುವಾಗನೇ ಹೆಂಡತಿ ಪಾಪ ಒಂದು ಒಬ್ಳು ಹೆಂಗಸಿರುವಾಗನೇ ಒಂದು ಐದಾರು ಚಪಾತಿ ಆಗುವುದೇ ಕಷ್ಟ. ಇನ್ನು ಎಲ್ಲರೂ ಹೆಂಗಸರು ಸೇರಿದ್ರೆ ಚಪಾತಿ ಎಲ್ಲಿಂದ ಆಗುತ್ತೆ? ಅವರವರ ಕಷ್ಟ, ಅವರವರ ಸುಖ ದುಃಖಗಳನ್ನ ಮಾತಾಡಿ ಮಾತಾಡಿ ಚಪಾತಿ ಇಟ್ಟು ಬದಿಯಲ್ಲಿ ಇಟ್ಟು ಅದು ಮತ್ತು ಗಂಡ ರೊಟ್ಟಿ ಮಾಡುವ ಪರಿಸ್ಥಿತಿ ಬರುತ್ತೆ ಅಷ್ಟೇ.
ನೀವು ನೀವೇ ಚಪ್ಪಾಳೆ ಹೊಡ್ಕೊಂಡು ಯಾಕ್ರಮ ಮಾನ ತಕ್ಕತ್ತೀರಾ?
ಬಿಡಿ, ಚಪಾತಿದು ವಿಷಯನಿಲ್ಲ, ಬಿಟ್ಬಿಡಿ.
ಸರ್, ಅದು ನಿಜ, ಅದು ಅದಕ್ಕೆ
ಇಲ್ಲಿ ಏನಿದ್ರೆ
ಆ
ಅದು ನಿಜ ಅದಕ್ಕೆ.
ನಾನು ರೊಟ್ಟಿ ಪಿಜಾ.
ಅಣ್ಣವ್ರು ಹೇಳ್ತಾರೆ, ಅವರು ನಿಜ, ಅದಕ್ಕೆ ಚಪ್ಪಾಳೆ ತರ್ತಾರೆ ಬಿಡಿ ಸರ್ ಅಂತ.
ಪ್ರಶ್ನೆ ಕೇಳಿ ಮಾಸ್ಟ್ರೆ,
ಆಗಲ್ಲಪ್ಪ, ನಿನ್ ಜೊತೆ ನಂಗೆ ಈಗಕ್ಕಾಗಲ್ಲ ಕಣೋ. ಅದ್ ಯಾವ ಕಡೆಯಿಂದ ಉದ್ಭವಿಸ್ಬಿಟ್ಟಿಯೋ ಭೂಮಿ ಮೇಲೆ ನೀನು. ಅಪ್ಪ, ನಾ ಇನ್ನೊಂದು ಮಾತು ಕೇಳ್ತೀನಿ ಕಣೋ.
ಹೇಳಿ ಮಾಸ್ಟ್ರೆ.
ಇದಕ್ಕಿಂತ ಭೂಮಿ ಮೇಲೆ ಸರಳವಾದಂಥ ಪ್ರಶ್ನೆ ಮತ್ತು ಉತ್ತರ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ನಿಮ್ಗೆ ನನ್ಗೇನು ಗೊತ್ತು?
ನಿನಗೆ ತುಂಬಾ ಸಿಂಪಲ್. ನನ್ನ ನನ್ನ ಸುಳ್ಳು ಹೇಳೋದಿಲ್ಲ ಕಣ. ನನ್ನ ಶಿಷ್ಯನ ಬಂಡವಾಳ ಏನು ಅಂತ ನನಗೆ ಗೊತ್ತಿಲ್ವೇನೋ?
ಆಚೆ ಈಚೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ, ಇದು ಆಚೆ ಹೋಗ ಹೋಗಲ್ಲ ತಾನೆ.
ಹಾ ಆಯ್ತು, ಕೇಳ್ಕೊಳ. ಒಂದೇ ಪ್ರಶ್ನೆ, ಸಮುದ್ರದ ನೀರು ಯಾಕೆ ಉಪ್ಪು ಹೇಳ?
ಕೇಳಿ ಮಾಸ್ಟ್ರೆ. ಅದಕ್ಕೆ ನಮ್ಮ ಆ ಉಪ್ಪಾಗ್ಲಿಕ್ಕೆ ಕಾರಣ ನಮ್ಮ ಸರ್ಕಾರದವರು.
ಸಮು
ಸಮುದ್ರದ ನೀರು ಉಪ್ಪಾಗ್ಲಿಕ್ಕೆ ಕಾರಣವೇ ನಮ್ಮ ಸರ್ಕಾರದವರು. ಏ ಹೊಡಿಬೇಡಿ ಮಾಸ್ಟರ್, ವಯಸ್ಕ ನಾನು.
ಮಾತು ಮುಂಚೆ ಇದನ್ನು ಹೆದರಿಸ್ತಾನೆ, ಆಣೆ ಇಡ್ತಾನೆ ಇಲ್ಲ ವಯಸ್ಕ ಅಂತಾನೆ.
ಹೌದು, ನೀವು ಎಲ್ಲಿಗೆ ಹೊಡಿತೀರಂತ ಗೊತ್ತಾಗಲ್ಲಲ್ಲ, ಅದು ಹೋದ್ರೆ
ಏ ನಾನು ಹೊಡೆದ್ರೆ ಸರಿಯಾಗಿ ಹೊಡಿತೀನಿ.
ಅದು ನಿಮ್ಮ ಕಲ್ಪನೆ, ನಾವು ಬೀಳುವವ ನಾನಲ್ವಾ, ಅದಕ್ಕೆ ಹೇಳಿದ್ದು.
ಅದು ನಿಜ, ಅದು ನಿಜ. ಬೀಳುವ ನೀನು. ಈಗ ನಾನು ಹೇಳಿದ್ದಕ್ಕೆ ಆನ್ಸರ್ ಮಾಡು.
ಹಾ, ನೀವ್ ಹೇಳಿದ ಪ್ರಶ್ನೆ ಸಮುದ್ರದ ನೀರು ಉಪ್ಪು ಯಾಕೆ, ಅದಕ್ಕೆ ನಮ್ಮ ಸರ್ಕಾರದವರೇ ಕಾರಣ.
ಲೇ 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 ಗುಂಡು, ಸರ್ಕಾರದವ್ರು ಹೆಂಗೋ ಕಾರಣ ಆಗ್ತಾರೆ ಸರ್.
ನೋಡಿ ಮಾಸ್ಟ್ರೆ, ನಮ್ಮ ಸರ್ಕಾರದವರು ಮನೆ ಮನೆಗೆ ಅಂತ ಸ್ವಚ್ಛ ಭಾರತ ಅಂತ ಟಾಯ್ಲೆಟ್ ಬಾತ್ರೂಮ್ ಎಲ್ರಿಗೆ ಕಟ್ಟಿಸಿಕೊಡ್ತಾ ಇದ್ದಾರೆ.
ಹಾ ಕರೆಕ್ಟ್, ಒಳ್ಳೆ ಕೆಲಸ, ಚಪ್ಪಾಳೆ ಚಪ್ಪಾಳೆ, ಕರೆಕ್ಟ್ ಕರೆಕ್ಟ್.
ಆ ಅದೇ ರೀತಿ ಸಮುದ್ರದಲ್ಲಿರುವ ಜೀವರಾಶಿಗೆ ಒಂದಾದ್ರೂ ಟಾಯ್ಲೆಟ್ ಬಾತ್ರೂಮ್ ಕಟ್ಟಿಸಿ ಕೊಡ್ತಾರೆ.
ಹಾ
ಅದು ಪಾಪ ಕಷ್ಟದಲ್ಲಿ ಒಂದ ಎರಡ ಮಾಡಿ ಮಾಡಿ ಇಡೀ ಸಮುದ್ರನೇ ಉಪ್ಪಾಗಿದೆ.
ಇಲ್ಲ ಬರೋ, ಇಲ್ಲ ಬರೋ, ಇಲ್ಲ
ಸರ್ ಬಂದ್ರೆ ಮೈಕಾಸುರ.
ಇಲ್ಲ ಪರವಾಗಿಲ್ಲ, ಬರೋ ಇಲ್ಲ, ನಾನು ನಾನು ನಂದೇ ಬಿಟ್ಟು ಕೊಡ್ತೀನಿ, ಬರೋ ಬರೋ, ಏನು ಮಾಡಲ್ಲ, ಬರ ಬಕ್ಕಂದ ಬರೋ. ಮುಗ ನಿನಗೆ ಈ ಸ್ವಲ್ಪ ದೂರನೇ ಇರೋ, ಒಳ್ಳೇದೇ.
ಅಲ್ಲ ಮಾಸ್ಟ್ರೆ, ನಿಮ್ಮ ಹಣ ಉಳಿಯುತ್ತೆ, ಹತ್ರ ಇರೋಣ ಬನ್ನಿ, ನೀವು ತಗೊಳ್ಳೋದು ಉಳಿಯುತ್ತೆ ಅಂತ.
ಇಲ್ಲ ಏ ಬೇಡ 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 ಬೇಡಪ್ಪ, ಬೇಡಪ್ಪ, ಬೇಡ ಬೇಡ ಬೇಡ. ಈಗ ನಾನು ಹೇಳಿದ ಆನ್ಸರ್ ಮಾಡು. ಭಾಳ ಸಿಂಪಲ್ ಕ್ವಶನ್ ಕಣ. ನಿನಗೆ ನಾನು ವಿದ್ಯಾವಂತ ಆಗಬೇಕು ಅಂತ ಆಸೆನೇ ಇಲ್ಲವೇನೋ ಕಂದ?
ಸತ್ಯವಾಗ್ಲೂ ಇಲ್ಲ ಮಾಸ್ಟರ್, ನಾನು ವಿದ್ಯಾವಂತ ಆಗದೇನೆ ಈ ಈ ಜಾಗಕ್ಕೆ ಬಂದದ್ದು ನಾನು.
ಅಲ್ಲ ಕಣೋ, ಈ ಥರನೂ ಭೂಮಿ ಮೇಲೆ ಇರ್ತಾರ, ನಾನು ವಿದ್ಯಾವಂತ ಆಗೋದು ಬೇಡ ಅಂತ.
ಅಲ್ಲ ಮಾಸ್ಟ್ರೆ, ವಿದ್ಯಾವಂತರಾದ್ರೆ ಒಂದ ಎರಡ ಮೂರ ನಾಲ್ಕು ಜನ ಒಳ್ಳೆ ಸಮಾಜ ಸೇವೆ ಮಾಡ್ತಾರೆ, ಸತ್ಯ ಅಲ್ವಾ?
ಅದು ಹೌದು ಹೌದು.
ವಿದ್ಯೆ ಎಲ್ಲದಕ್ಕೂ ಉಪಯೋಗ ಆಗಲ್ಲ ಮಾಸ್ಟ್ರೆ, ಸ್ವಲ್ಪ ಜನರಲ್ ನಾಲೆಜ್ ಕೂಡ ಬೇಕು.
ಲೇ ಅಪ್ಪ, ನಿನ್ನ ನಾಲೆಡ್ಜ್ ನಾನು ನೋಡಿದ್ದೀನಿ, ನಾನು ಹೇಳಿದ್ದಕ್ಕೆ ಆನ್ಸರ್ ಮಾಡು.
ಮಾಸ್ಟ್ರೆ, ನೀವು ಎಷ್ಟೇ ವಿದ್ಯಾವಂತರಾದರೂ ನಮ್ಮ ದೇಶದ ಭಾರತದಲ್ಲಿ ಜಿಯೋ ಸಿಮ್ ತಗೊಳ್ಬೇಕಾದ್ರೆ ಹೆಬ್ಬಟ್ಟೆ ಒತ್ತಬೇಕು.
ಹಾ ಹಾ
ಅರ್ಥ ಆಯ್ತಾ?
ಬಿಡ,
ಅರ್ಥ ಆಯ್ತಾ ಮಾಸ್ಟ್ರೆ ನಿಮ್ಗೆ?
ಆಯ್ತಪ್ಪ.
ಸರಿ, ನನ್ನ ಜಾಗಕ್ಕೆ ಹೋಗು.
ಲೋ, ನೀನು ದೇವ್ರು ಕಣೋ, ನೀನು ದೇವ್ರು.
ಹೇಳಿ ಮಾಸ್ಟ್ರೆ.
ಏ ನೀನು ದೇವ್ರು ಅಂತ ಹೇಳಿದ್ಮೇಲೆ ನಾನು ನಿನಗೆ
ಹಾಗಾದ್ರೆ ಖಾಲಿ ಹಿಡೀರಲ್ಲ ಹೇಳಿದ್ರು. ಹೊಡಿಬೇಡ ಮಾಸ್ಟ್ರ.
ಅಲ್ಲ, ನಿನಗೆ ಅಷ್ಟು ಅರ್ಥ ಆಗಲ್ವೇನೋ? ನನಗೊಂದು ಸಂಶಯ ಕಣ ಈಗ ಗುಂಡು.
ಏನ್ ಮಾಸ್ಟ್ರ?
ಏನ್ ಸಂಶಯ ಅಂದ್ರೆ, ನಿಮ್ಮ ಮನೇಲಿ ನೀನು ಒಬ್ಬನೇ ಹೀಗ ಅಥವಾ ಮನೇಲಿರೋರೆಲ್ಲ ಹೀಗೆ ಇದ್ದಾರ?
ನಮ್ಮ ತಂದೆಗೆ ಇಪ್ಪತ್ತೈದು ಮಂದಿ ಮಕ್ಕಳು ಮಾಸ್ಟ್ರೆ, ಎಲ್ರು ಹೀಗೇನೆ, ಏನು ಕಂಪ್ಲೇಂಟ್ ಇಲ್ಲ, ಎಲ್ರು ಸೇಮ್.
ಇಪ್ಪತ್ತೈದು ಜನ ಮಕ್ಕಳ?
ಹಾ ಹೌದು,
ಆ ಅಲ್ಲ ಕಣೋ, ಫ್ಯಾಮಿಲಿ ಪ್ಲಾನಿಂಗ್ ಅವ್ರು ಯಾರು ಬರಲೇ ಇಲ್ವೇನೋ?
ಬಂದ್ರು ಅಂಗನವಾಡಿ ಶಾಲೆ ಅಂತ ಹೋದ್ರು ಅಷ್ಟೆ.
ಹಾ ಓಯ್ ಬೇಡ ಕಣೋ, ನಿನ್ ಕೈಲಿ ಸಹಿಸ್ಕೊಳಕ್ಕಾಗಲ್ಲ ಕಣಲ್ಲ, ಬರ ಇಲ್ಲಿ, ನಾನೇ ಬರ್ತೀನಿ. ನೀನ್ ಇಷ್ಟು ತೊಂದರೆ ಕೊಟ್ಟಿದ್ರೆ ಪರವಾಗಿಲ್ಲ, ನಾನೊಂದು ಮಾತು ಹೇಳ್ತೀನಿ, ಬಿಟ್ಬಿಡ.
ಹೇಳಿ.
ನೀನು ಈ ಕುಡಿತವನ್ನ ಬಿಟ್ಟು ಬಿಡು.
ಸತ್ಯ, ನಾನು ಕುಡಿದಿದ್ದೇನಂತ ಎಲ್ಲರೂ ಕುಡಿತಕ್ಕೆ ಬೀಳ್ಬಾರ್ದು ಅಂತ ನನಗೆ ಆಸೆ ಇದೆ, ಆದ್ರೆ ನನಗೆ ಬಿಡ್ಲಿಕ್ಕೆ ಆಗಲ್ಲ.
ಹೌದು, ಕುಡಿತವನ್ನ ಬಿಟ್ಟು ಬಿಡು. ಹೌದು, ಗುಡ್. ಯಾಕೆ
ನಾನು ಕುಡಿತ ಬಿಟ್ಟರೆ ನನ್ನ ಒಳಗಿನಿರುವ ಪಾರ್ಟ್ಸ್ಗಳೆಲ್ಲ ಸ್ಟ್ರೈಕ್ ಮಾಡಿ ನನ್ನ ಇಡೀ ಜೀವನೇ ಹೋಗುವ ಚಾನ್ಸ್ ಇದೆ ಮಾಸ್ಟರ್.
ಹಂಗಪ್ಪ?
ಅದಕ್ಕೋಸ್ಕರ ನಾನು ಕುಡಿತಕ್ಕೆ ಬಿದ್ದಿದ್ದೇನೆ, ಬಿಡುವುದು ಹೇಗೆ ಅಂತ ಆಲೋಚನೆ ಮಾಡ್ತೇನೆ. ನಾನು ಕುಡಿತೇನೆ ಅಂತ ಯಾರೂ ಕುಡಿಬಾರ್ದು ಅಂತ ನನ್ನೊಂದು ಆಸೆ.
ಆಹಾ, ಗುಂಡು ಗುಂಡು, ಅದ್ಭುತ ಕಣೋ ನೀನು ಸಂದೇಶ ಕೊಡ್ತಾ ಇರೋದು. ನಾನು ಒಂದು ಮಾತು ಹೇಳ್ತೀನಿ ಗುಂಡು, ಸರಿಯಾಗಿ ಅರ್ಥ ಮಾಡ್ಕೊ.
ಹೇಳಿ ಮಾಸ್ಟರ್. ಹ್ಮ್.
ನೀನು ಈ ಆಲ್ಕೋಹಾಲನ್ನ ಬಿಟ್ಟು ಬಿಡು.
ಯಾಕೆ ಮಾಸ್ಟರ್?
ಹಾಲು ಕುಡಿ, ಹಾಲು ಕುಡಿದ್ರೆ ಫುಲ್ ಪವರ್ ಬರುತ್ತೆ, ಪವರ್ ಎನರ್ಜಿ.
ಸುಳ್ಳು ಮಾಸ್ಟ್ರೆ, ಸದಾ ಸುಳ್ಳು.
ಯಾಕೋ ಯಾಕೋ ಸುಳ್ಳು?
ಹಾಲು ಕುಡಿದ್ರೆ ಪವರ್ ಬರುತ್ತೆ ಅಂತ ಹೇಳೋದು ಸುಳ್ಳು.
ಯಾಕೆ?
ಈಗ ನೀವೊಂದು ಐದು ಲೀಟರ್ ಹಾಲು ಕುಡಿಯಿರಿ ನೋಡೋಣ, ಗೋಡೆಯನ್ನು ಅಲ್ಲಾಡಿಸಿ ಅಲ್ಲಾಡಿಸಿ, ಅದೇ ಐದೇ ಪೆಗ್ಗು ನೀವು ಕುಡೀರಿ, ಖಾಲಿ ನಿಂತುಕೊಂಡು ನೋಡಿ ಗೋಡೆ ಹೇಗೆ ಅಲ್ಲಾಡುತ್ತೆ.
ಹ್ಮ್
ಸುಳ್ಳು.
ಇದನ್ನೇ ಇದನ್ನ ನಾನು ಬಂದ ತಕ್ಷಣ ಹೇಳ್ದಲ್ಲ, ಇದನ್ನೇ ನಾನೇ ಇವನು ಗುರುನೋ ಇವನೇ ನನ್ನ ಗುರುನೋ ಗೊತ್ತಾಗ್ತಾ ಇಲ್ಲ ಕಣ. ಇಲ್ಲ, ನಿನ್ ನನ್ನ ಹೆಂಗೋ ನಿನ್ನ ಸರಿ ಮಾಡೋದು, ನೀನು ಹೆಂಗೋ ಬುದ್ಧಿ ಕಲ್ಸೋದು ನಾನು, ನೀನು ಹೆಂಗೆ ಟೆಸ್ಟ್ ಮಾಡಲಿ, ಹೆಂಗೆ ವಿದ್ಯೆ ಹೇಳ್ಕೊಡ್ಲಿ?
ಏನು ಯಾಕ?
ಲೇ, ನಾನು ಒಂದೇ ಒಂದು ಕಡೆ ಪ್ರಶ್ನೆ ಕೇಳ್ತೀನಿ ಕಣ. ನೀನು ಹೀಗೇ ಕುಡ್ಕೊಂಡು ಓಡಾಡ್ತಾ ಇದ್ರೆ, ಈ ಕುಡ್ಕೊಂಡು ಹಿಂಗೆ ಓಡಾಡ್ತಾ ಇದ್ರೆ ಪಾಪ ನಿನ್ನ ಯಾರೋ ಮದುವೆ ಆಗ್ತಾರೆ, ಯಾರು ಮದುವೆ ಆಗ್ತಾರೆ?
ನನಗೆ ಮದುವೆ ಬೇಡ ಮಾಸ್ಟರ್, ಮದುವೆ ಬೇಡ.
ಆ ಮದುವೆ ಬೇಡ, ಎಷ್ಟು ಮಗು ಥರ ಹೇಳ್ತಾನೆ ನೋಡಿ.
ಅದು ಮದುವೆ ಆಗದವರು ಮಗು ಥರನೇ ಅಲ್ವಾ?
ಅಯ್ಯೋ, ನನ್ನ ಜೀವಮಾನದಲ್ಲಿ ಮದುವೆ ಬೇಡ ಅಂತ ಹೇಳ್ತಾ ಇರುವಂತ ಮೊದಲೇ ಗಂಡಸು ಕಣೋ ನೀನು.
ಮದುವೆ ಬೇಡ ಮಾಸ್ಟರ್. ನಿಮ್ಮಿಂದ ತಾನೇ ನಾನು ಮದುವೆ ಬೇಡ ಅಂತ ಹೇಳೋದು.
ನಾನಾ?
ಹಾ, ಅದಕ್ಕೆ ಕಾರಣ ನೀವು, ನಿಮ್ಮ ಉಪದೇಶ, ನಿಮ್ಮ ಪಾಠ, ನೀವು ಶಿಷ್ಯನಿಗೆ ಹೇಳಿಕೊಟ್ಟಂತ ಬುದ್ಧಿ.
ನಾನಾ? ಲೇ, ನಾನು ಯಾಕೋ ನನಗೆ ಮದುವೆ ಬೇಡ ಅಂತ ಹೇಳ್ಕೊಡ್ಲಿ?
ನೀವು ಹೋದ ವಾರ ಸತಿ ಸಾವಿತ್ರಿ ಬಗ್ಗೆ ಒಂದು ಪಾಠ ಹೇಳಿದ್ರಿ, ಹೌದಾ?
ಹೌದು, ಸತಿ ಸಾವಿತ್ರಿ ಎಂತ ಒಳ್ಳೆ ಪಾಠ, ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ಯಾ? ಹೌದು.
ಏನು ಮಹಾ ದೊಡ್ಡ ಪಾಠದಿಂದ ನಾನು ಎಂತ ಒಂದು ವಿಷಯವನ್ನು ಕಳೆದುಕೊಂಡೆ ಮಾಸ್ಟರ್. ನಾನು
ಏ, ಏನ್ ಕಲ್ತ್ಕೊಂಡಿ ನೀನು?
ಸತಿ ಸಾವಿತ್ರಿ ತನ್ನ ಗಂಡನ ಪ್ರಾಣವನ್ನು ಯಮ ಬಂದ್ರು ಬಿಟ್ಟು ಕೊಡದ ಸತಿ ಸಾವಿತ್ರಿ ಮತ್ತೆ ಮದುವೆ ಆದ ಮೇಲೆ ನಮ್ಮನ್ನು ಬಿಟ್ಟು ಕೊಡ್ತಾಳ.
ಹಾ ಹಾ ಓ, ಅಯ್ಯೋ ನೀನು ಪಿಂಡ ಆಸ್ಟ್ರೇಲಿಯಾ ಬೀದಿ ನಾಯಿ ತಿನ್ನ, ನಿನಗೆ ನಾರು ಮಾನ ಮರ್ಯಾದೆ ಇದೆಯೇನೋ? ನಾನು ಹೇಳಿದ ಕತೆನೇ ಉಲ್ಟಾ ಮಾಡ್ಬಿಟ್ಟು ಅರ್ಥನೇ ಚೇಂಜ್ ಮಾಡ್ಬಿಟ್ಟಲ್ಲೋ. ನಾನು ಆ ಥರ ಅಲ್ಲ ಕಣೋ ಹೇಳಿದ್ದು. ಮುಂದೆ ನಾನು ಪಾಠ ಮಾಡಲ್ಲ ಕಣೋ, ಕ್ವಶನ್ ಕೇಳಲ್ಲ ಕಣೋ, ಏನಾದ್ರು ನೆಗೆಟಿವ್ ಸಾಯ್.
ಮಾಸ್ಟರ್, ಧರ್ಮಕ್ಕೆ ಸಂಬಳ ತಿನ್ಲಿಕ್ಕೆ ನಾನ್ ಬಿಡಲ್ಲ, ಎದುರು ಬನ್ನಿ ನೀವು.
ಆಗ ಆಗ ಆಗ.
ಇಷ್ಟುವರೆಗೆ ನೀವು ನನಗೆ ಪ್ರಶ್ನೆ ಕೇಳಿದಿರಿ, ನಾನ್ ನಿಮ್ಗೆ ಪ್ರಶ್ನೆ ಕೇಳ್ತೇನೆ, ನೀವು ಉತ್ತರ ಕೊಡಬೇಕು. ಇಲ್ಲದಿದ್ರೆ ನಾನು ಸರ್ಕಾರಕ್ಕೆ ಬರಿತೇನೆ, ನಮ್ಮ ಕನ್ನಡ ಶಾಲೆ ಮುಚ್ಕೊಳ್ಳಿಕ್ಕೆ ಇಂಥ ಮಾಸ್ಟರ್ಗಳೇ ಕಾರಣ ಅಂತ.
ಏ, ಅದು ಹೇಳು.
ಎದುರು ಬನ್ನಿ, ನಾನ್ ಪ್ರಶ್ನೆ ಕೇಳ್ತೇನೆ.
ಹಾ, ಕೇಳು ಕೇಳು, ಅದೇನು ಕೇಳ್ತೆ ಕೇಳು.
ರೈತನ ಮಿತ್ರ ಯಾರು?
ಇಡೀ ಜಗತ್ತಿಗೆ ಗೊತ್ತು, ರೈತನ ಮಿತ್ರ ಎರೆಹುಳು.
ಏನು? ಎರೆಹುಳು.
ಹ್ಮ್
ಎರೆಹುಳು ಯಾಕೆ ಮಿತ್ರ?
ಯಾಕೆ ಅಂದ್ರೆ ಅದು ಮಣ್ಣನ್ನೆಲ್ಲ ಅಗಿತದೆ, ತಿಂತದೆ, ಹದ ಮಾಡ್ಕೊಡ್ತದೆ. ರೈತನ ಫ್ರೆಂಡ್ ಕಣೋ ಅದು.
ಕರೆಕ್ಟ್.
ಅರ್ಥವಲ್ವಾ?
ಅದ್ರ ವಿರುದ್ಧವಾಗಿ ಹೇಳ್ತೇನೆ, ಡಾಕ್ಟರ್ನ ಮಿತ್ರ ಯಾರು?
ಹ್ಮ್ ಮತ್ತೇನೋ ತಲಾಟೆ ಹೇಳ್ತಾನೆ. ನಾನು ಬರ್ತೀನಿ ಕಣೋ. ಆಗ
ಏ ನಿಲ್ರಿ ಮಾಸ್ಟರ್, ಚಾರು ಇಲ್ಲಿ ಇಲ್ಲದಿದ್ರೆ ಹೊಡಿತೇನೆ ನಾನು.
ನನಗೆ
ಇಲ್ಲಿ ನಿಲ್ಲಿ ಮಾಸ್ಟರ್, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕು. ಡಾಕ್ಟರ್ ಮಿತ್ರ ಯಾರು?
ಡಾಕ್ಟರ್ ಮಿತ್ರ ಇವನು ಕರೆಕ್ಟಾದ ಆನ್ಸರ್ ಹೇಳಬೇಕು ಅಂದ್ರೆ ಆ ಆ ಗೊತ್ತು ಗೊತ್ತು, ರೋಗಿ ಕಣ, ರೋಗಿ ಡಾಕ್ಟರ್ ಮಿತ್ರ.
ಬೇಗ ಕೊಡಿ ಮಾಸ್ಟರ್, ಉತ್ತರ ಗೊತ್ತಿದ್ರೆ ಪಬ್ಲಿಕ್ ಅಲ್ಲಿ ಹೇಳ್ತಾರೆ. ಯಾಕೆ ಮಾಸ್ಟರ್ ರೋಗಿ ಆಗುತ್ತೆ?
ಯಾಕೆ ಅಂದ್ರೆ ಅವನು ಬಂದ್ರೆ ತಾನೇ ಅವನಿಗೆ ಬಿಸ್ನೆಸ್ ಆಗೋದು, ಅದಕ್ಕೆ ಅವನೇ ರೋಗಿನೇ ಮಿತ್ರ ಫ್ರೆಂಡ್.
ತಪ್ಪು ಮಾಸ್ಟರ್, ರೋಗಿ ಅಲ್ಲ, ಡಾಕ್ಟರ್ ನಮ್ಮ ಮಿತ್ರ ಸೊಳ್ಳೆ.
ಮತ್ತೆ ಸೊಳ್ಳೆನಾ?
ಸೊಳ್ಳೆ ಎಲ್ರಿಗೆ ಕಚ್ಚಿ ರೋಗ ತಂದ್ರಿಂದ ಮಾತ್ರ ಅದ್ರಲ್ಲಿ ಡಾಕ್ಟರ್ಗೆ ಬಿಸ್ನೆಸ್ ಆಗುವುದು.
ಹ್ಮ್
ಆಗ ಮಿತ್ರ ಯಾರು? ಸೊಳ್ಳೆ. ಸೊಳ್ಳೆಯಿಂದ dengue, malaria, chikungunya, typhoid, ಅದು ಇದು ಯಾವುದು ಬರುವುದು ಯಾರಿಂದ? ಸೊಳ್ಳೆಯಿಂದ. ಆದ ಕಾರಣ ಮಿತ್ರ ಸೊಳ್ಳೆ.
ಹಾ, ಸೊಳ್ಳೆ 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 ಒಪ್ಕೊಂಡು ಬಿಡು.
ಸೊಳ್ಳೆ. ಇನ್ನೊಂದು ಪ್ರಶ್ನೆ, ಎದುರು ಬನ್ನಿ,
ಏ ಸಾಕಣ, ನೀನು ಪ್ರಶ್ನೆ ಕೇಳೋದು ಬೇಡ, ಆನ್ಸರ್ ಹೇಳೋದು ಬೇಡ.
ಎದುರು ಬನ್ನಿ. ಈಗ ನೀವು ನೀರಿಗೆ ನೊಣ ಬಿದ್ರೆ ಏನ್ ಮಾಡ್ತೀರಾ?
ನೀರಿಗೆ ನೊಣ ಬಿದ್ರೆ ಏನ್ ಮಾಡ್ತಾರೆ? ನೀರು ಚೆಲ್ ಬಿಡ್ತಾರೆ, ಚೆಲ್ತೀನಿ.
ಅದೇ ತುಪ್ಪಕ್ಕೆ ನೊಣ ಬಿದ್ರೆ ಏನ್ ಮಾಡ್ತೀರಾ?
ಯಾಕೋ ಕಷ್ಟ. ಅದು ಅದು ನೊಣ ಎತ್ತಾಕಿ ತುಪ್ಪ ಬಳಸ್ತೀವಿ ಅಷ್ಟೇ.
ಎಂತ ಮನುಷ್ಯರು ನೀವು! ನೀರಿಲ್ಲದೆ ನಮ್ಮ ನಾಡಲ್ಲಿ ಎಷ್ಟೋ ಹಳ್ಳಿಗಳು ಆ ನೀರಿಗೋಸ್ಕರ ಪಾಪ ನೀರ್ ನೀರ್ ಕೇಳ್ತಾ ಬದುಕದಿದೆ. ನೀವು ನೀರಿಗೆ ನೊಣ ಬಿದ್ರೆ ನೀರ್ ಚೆಲ್ತೀರಾ, ತುಪ್ಪಕ್ಕೆ ನೊಣ ಬಿದ್ರೆ ತುಪ್ಪವನ್ನು ಇಡ್ತೀರಾ, ನೊಣ ಚೆಲ್ತೀರಾ ಅಲ್ವಾ?
ಪಾ ಈಗ ನಾನು
ನಿಮ್ಮಿಂದ ಮಾಸ್ಟರ್ಗಳಿದ್ರಿಂದನೇ.
ಮುಗೀತಲ್ಲ?
ಇನ್ಮೇಲೆ ನೀರು ಉಳಿಸ್ಬೇಕು, ತುಪ್ಪ ಚೆಲ್ಬೇಕು ನೀವು.
ಆಹಾ, ಆಯ್ತಪ್ಪ, ನಿನ್ನ ಮಾತು ಕೇಳ್ದಂಗೆ ಮಾಡ್ತೀನಿ. ಆಯ್ತು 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 ಆಯ್ತು, ಸಾಕಲ್ಲಪ್ಪ.
ಇನ್ನೊಂದು ಪ್ರಶ್ನೆ. ಏ ಮಾಸ್ಟರ್, ಎಲ್ಲಿ ಮಾಸ್ಟರ್?
ಇವನು ಯಾರು ಕಂಡು
ಹೋದ್ರೆ ಬಿಡಲ್ಲ ನಾನು.
ಹೇಳು,
ನೈನ್ಟೀನ್ ಏಯ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ ಏನಾಯ್ತು?
ಏನಾಯ್ತು
ಏನಾಯ್ತು?
ಏನಾಯ್ತು
ಏನಾಯ್ತು ನೈನ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ?
ಏನಾಯ್ತು? Nineteen six
nineteen eighteen sixty nine ಅಲ್ಲಿ ಏನಾಯ್ತು?
nineteen eighteen sixty nine ಕೊಡದ್ಬಿಟ್ಟು confuse ಮಾಡಿ ಸಾಯಿಸ್ತಾನಲ್ಲಪ್ಪ ನನ್ನ.
ಹೇಳಿ ಮಾಸ್ಟರ್, ನೀವು ಮಾಸ್ಟ್ರು, ಇಷ್ಟೊತ್ತಿಗೆ ಗೊತ್ತಿರ್ಬೇಕು ನಿಮ್ಗೆ.
ಹಾ ಹಾ ಹೇಳ್ತೀನಿ ಹೇಳ್ತೀನಿ. ಹಾ, ಗಾಂಧೀಜಿಯವರು ಹುಟ್ಟಿದ್ರು.
ಆ ಸತ್ಯ, ಇದಾದ್ರೂ ಗೊತ್ತಿದೆಯಲ್ಲ. ಸಂಬಳ ತಿನ್ನುವುದಕ್ಕೆ ನೀವೊಂದು ಸಾಕು.
ಸರಿ, ಬರ್ತೀನಪ್ಪ, thank you.
ಏನಿಲ್ಲ, ನೈನ್ಟೀನ್ ಏಯ್ಟಿ ಸಿಕ್ಸ್ಟಿ ನೈನ್ ಅಲ್ಲಿ ಗಾಂಧೀಜಿ ಹುಟ್ಟಿದ್ರು.
ಹಾ,
ನೈನ್ಟೀನ್ ಏಯ್ಟೀನ್ ಸೆವೆಂಟಿ ತ್ರೀ ಅಲ್ಲಿ ಏನಾಯ್ತು
ನೈನ್ಟೀನ್ ಏಯ್ಟಿ ಸೆವೆಂಟಿ ತ್ರೀಲಿ ಏನು ಸಿಪಾಯಿ ದಂಗೆ ಆಯ್ತಾ?
ಮಾಸ್ಟರ್? ಏನು ಮಾಸ್ಟರ್?
ಅಲ್ಲ, ಗೊತ್ತಾಗ್ಲಿಲ್ಲ. ಏನೋ ಆ ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಏನೇನೋ ಆಯ್ತು ಕಣ, ಏನೋ ಆಯ್ತು,
ಸತ್ಯ ಏನಾಯ್ತು?
ಗೊತ್ತಿಲ್ಲ ಕಣ ನಂಗೆ.
ಅಯ್ಯೋ ಪರಮಾತ್ಮ, ಯಾರೀ ನಿಮ್ಮನ್ನು ಮಾಸ್ಟರ್ ಮಾಡಿದ್ದು? ಇಂಥ ಮಾಸ್ಟರ್ ಇದ್ರೆ ನಮ್ಮ ಕನ್ನಡ ಶಾಲೆ ಉಳಿತ master. Nineteen eighty eighteen sixty nine ಅಲ್ಲಿ ಗಾಂಧೀಜಿ ಹುಟ್ಟಿದ್ರು.
ಹೌದು.
ನೈನ್ಟೀನ್ ಏಯ್ಟೀನ್ ಸೆವೆಂಟಿ ತ್ರೀ ಅಲ್ಲಿ ಗಾಂಧೀಜಿಗೆ ನಾಲ್ಕು ವರ್ಷ ಆಯ್ತು.
ಹಾ
ನೋಡಿ ನೋಡಿ, ಇಂಥ ಮಾಸ್ಟರ್ ಇದ್ರಿಂದನೇ ನಮ್ಮ ಕನ್ನಡ ಶಾಲೆ ಓದೋದು. ಈ ಮಾಸ್ಟರ್ಗಳ ಮಕ್ಕಳನ್ನೆಲ್ಲ ದೊಡ್ಡ ದೊಡ್ಡ ಶಾಲೆ ಕಳಿಸ್ತಾರೆ, ನಮ್ಮಂತ ಬಡವರಿಗೆ ನೀವು ಬನ್ನಿ ಸೇರಿ ಸೇರಿ ಅಂತ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್. ಗಾಂಧೀಜಿಗೆ ನಾಲ್ಕು ವರ್ಷ ಆಯ್ತು, ಗಾಂಧೀಜಿಗೆ ನಾಲ್ಕು ವರ್ಷ ಆಯ್ತು. ಏನಾಯ್ತು ಗಾಂಧೀಜಿಗೆ? ನಾಲ್ಕು ವರ್ಷ ಆಯ್ತು. ಗಾಂಧೀಜಿಗೆ ನಾಲ್ಕು ವರ್ಷ ಆಯ್ತು.